ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ರಾಜ್ಯದಲ್ಲಿ ಮಾಲಿಗರು ತಮಗೆ ದೊರಕಬೇಕಾದಂಥ ಸಿಗಬೇಕಾದಂಥ ಮೀಸಲಾತಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸಿಗ್ತಾಯಿಲ್ಲ ಅಂತಂದೇಳಿ ಹೋರಾಟವನ್ನು ಮಾಡ್ಕೊಂಬಂದಿದ್ದೀವಿ ಆ ಹೋರಾಟದ ಫಲದಿಂದ ಕಳೆದ ಆಗಸ್ಟ್ ಆಗಸ್ಟ್ನಲ್ಲಿ ಒಂದು ಐತಿಹಾಸಿಕ ತೀರ್ಪು ಸುಪ್ರೀಂ ಕೋರ್ಟಿಂದ ಬರುತ್ತೆ ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿರಿ ಅಂತೇಳಿ ಅದು ಬಂದ ತಕ್ಷಣವೇ ಇಲ್ಲಿನ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದನ್ನ ಸ್ವಾಗತ ಮಾಡಿ ಅನುಷ್ಠಾನಕ್ಕೆ ತರ್ತೀನಿ ಅಂತಂದು ಹೇಳಿದ್ದಾರೆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನಡೆದಂಥ ಸಚಿವ ಸಂಪುಟದಲ್ಲಿ ಅವರು ನಾಗಮೋಹನ್ ದಾಸ್ರವ್ರನ್ನ ನೇಮಕ ಮಾಡ್ತಾರೆ ಅವರು ಸದಾಶಿವ ಆಯೋಗದ ವರದಿ ಬಿ ಜೆ ಅವರು ಇದ್ದಂಥ ಸಂದರ್ಭದಲ್ಲಿ ಮಾಧುಸ್ವಾಮಿ ನೀಡಿದಂಥ ವರದಿ ಮತ್ತು ಎರಡು ಸಾವಿರದ ಹನ್ನೊಂದರ ಜನಗಣತಿ ಇವೆಲ್ಲವನ್ನೂ ಕೂಡ ಅಧ್ಯಯನ ಮಾಡಿ ಅಲ್ಲಿ ನಮಗೆ ಒಂದು ಅಪಾಯ ಏನಾಗಿದೆ ಅಂದರೆ ಆ ಕಡೆಗೆ ಹದಿನಾರು ಜಿಲ್ಲೆಗಳಲ್ಲಿ ಮೈಸೂರು ವಿಭಾಗದಲ್ಲಿ ಬೆಂಗಳೂರು ವಿಭಾಗದಲ್ಲಿ ಮಾದಿಗರು ವಲಯರು ಇಬ್ಬರು ಸೇರಿ ಆದಿ ಕರ್ನಾಟಕ ಅಂತ ಬರೆಸ್ತಾರೆ ಅವ್ರನ್ನ ಬೈಪರ್ ಕ್ಯಾಟ್ ಮಾಡೋದು ಕಷ್ಟ ಅದನ್ನು ಎಷ್ಟು ಜನ ಇವ್ರು ಎಷ್ಟು ಜನ ನಿಖರವಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೊನೆಗೆ ಆಯೋಗದವರು ಒಂದು ಹೊಸದಾಗಿ ಒಂದು ಜಾತಿ ಗಣತಿ ಆಗಬೇಕು ಆದರೆ ಎಲ್ಲ ಜಾತಿ ಜನಾಂಗದವರ ನಿಖರವಾದಂಥ ಒಂದು ಸಂಖ್ಯೆ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಮೇ ಐದನೇ ತಾರೀಕಿನಿಂದ ಮೊಬೈಲ್ ಆ್ಯಪ್ ಮೂಲಕ ರಾಜ್ಯಾದ್ಯಂತ ಈ ಒಂದು ಒಳ ಮೀಸಲಾತಿಗಾಗಿ ಸಮೀಕ್ಷೆ ನಡೀತಾ ಇದೆ ಆ ಸಮೀಕ್ಷೆಯಲ್ಲಿ ಸ್ವಲ್ಪ ಆರಂಭದಲ್ಲಿ ಗೊಂದಲವಾದ ಆ ಶಿಕ್ಷಕರಿಗೆ ಸರಿಯಾದ ಒಂದು ತರಬೇತಿ ಕೊರತೆ ಆಮೇಲೆ ಫೈ ಜಿ ವರ್ಷನ್ ಮೊಬೈಲ್ ಇರಬೇಕು ಅವ್ರ ಹತ್ರ ಅದರ ಒಂದು ಇದು ಆಮೇಲೆ ನೆಟ್ವರ್ಕು ಮತ್ತು ಸರ್ವರು ಈಗ ಅನೇಕ ತೊಂದರೆಗಳಾಗಿದ್ದು ಸ್ವಲ್ಪ ದಿನ ನಾಲ್ಕೈದು ದಿನ ನಂತರ ಅವನ್ನೆಲ್ಲವನ್ನು ಕೂಡ ಸರಿಪಡಿಸಿ ಈಗ ಪ್ರತಿ ಒಂದು ಮನೆಯಲ್ಲೂ ಕೂಡ ಹೋಗಿ ಅವರು ಆ ಮನೆ ಹತ್ರನೇ ಸಿದ್ದರಾಮಯ್ಯ ಸರ್ಕಾರ ನಿಮಗೆ ಒಳ ಮೀಸಲಾತಿ ಕೊಡುತ್ತೆ ಅನ್ನೋ ಭರವಸೆ ಇದೆಯಾ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಕಳೆದ ವರ್ಷ ಏನು ಮಾಡಿದರು ಅಂದರೆ ಒಳ ಮೀಸಲಾತಿ ಜಾರಿ ತರಲಿಕ್ಕಾಗಿಯೇ ಬ್ಯಾಕ್ಲಾಕ್ ಉದ್ಯಮಗಳನ್ನು ಹೊಸ ಉದ್ಯಮಗಳನ್ನು ಯಾವೂ ತುಂಬಂಗಿಲ್ಲ ಎಲ್ಲವೂ ಇರಬೇಕು ಒಳ ಮೀಸಲಾತಿ ಅನುಷ್ಠಾನ ಆದ ನಂತರ ಆ ಉದ್ಯಮಗಳನ್ನು ತುಂಬ್ತೇವೆ ಅಂತಕ್ಕಂಥ ಆದೇಶ ಮಾಡಿದ್ದಾರೆ ಆದ್ದರಿಂದ ಈಗ ಈಗ ವಾ ಜಾತಿ ಗಣತಿ ಆಗ್ತಿರೋದೇ ಒಳ ಮೀಸಲಾತಿ ಕೊಡಲಿಕ್ಕೋಸ್ಕರ ಕೊಟ್ಟೆ ಕೊಡ್ತಾರೆ ಗ್ಯಾರಂಟಿ ಸಿದ್ದರಾಮಯ್ಯ ಕಾಂಗ್ರೆಸ್ ಗ್ಯಾರಂಟಿ ಮಾದಿಗರಿಗೆ ಸಿದ್ದರಾಮಯ್ಯ ಗ್ಯಾರಂಟಿ ಒಂದ್ ವೇಳೆ ಆಗುತ್ತಲ್ಲ ಆಗದಿದ್ರೆ ಅನ್ನೋದು ಪ್ರಶ್ನೆನೇ ಬರಲ್ಲ ಜೂನ್ ತಿಂಗಳಲ್ಲಿ ನಾವು ತಗೊಳ್ತೀವಿ ಒಳ ಬೇಕು ಕೊಡಲೇಬೇಕು ಸುಪ್ರೀಂ ಕೋರ್ಟ್ ಹೇಳಿದೆ ಮೂವತ್ತೈದು ವರ್ಷ ಹೋರಾಟ ಮಾಡಿದ್ದೇವೆ ಚುನಾವಣೆ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಸದಸ್ಯ ಆಯೋಗದ ವರದಿ ಜಾರಿ ತಂದು ಒಳ ಜಾರಿ ಜಾರಿ ತರ್ತೀವಂತ ಕೂಡ ಹೇಳಿದ್ದಾರೆ ಅವರ ಗ್ಯಾರಂಟಿಗಳಲ್ಲಿ ಇದೊಂದು ಗ್ಯಾರಂಟಿ ಒಳ ಮೀಸಲಾತಿ ಕೊಡೋದು ಇವರು ವಿರುದ್ಧ ನೋಡ್ರಿ ಯಾವಾಗಲೂ ಕೂಡ ಆರೋಗ್ಯಕರವಾಗಿ ಮಾತಾಡಬಾರ್ದು ಎಲ್ಲೇ ಮೇಲೆ ಮಾತಾಡಬಾರ್ದು ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿರ್ತಕ್ಕಂಥವ್ರು ಬಹಳ ಗೌರವ ಮಾಡ್ಕೋಬೇಕು ಆ ಒಂದು ವಿರೋಧ ಪಕ್ಷ ನಾಯಕ ಇವರಿಂದ ಗೌರವ ಬರಬೇಕು ಅದರಿಂದ ಯಾವುದೇ ಬಾಯಿ ಇದೆ ಅಂತ ಏನು ಬೇಕು ಅದೆಲ್ಲ ಮಾತಾಡಬಾರ್ದು ಬೇಕಾದ್ರಷ್ಟು ಭಾಷೆ ಇದೆ ಅವರು ಟೀಕೆ ಮಾಡಲಿಕ್ಕೆ ಸಂಸದೀಯ ಪದಗಳನ್ನೇ ಮಾತಾಡಬೇಕು ಆ ಸಂಸದೀಯ ಪದಗಳನ್ನು ಥ್ಯಾಂಕ್ ಯು ಸರ್